ನಾವು ಸಣ್ಣವರಿದ್ದಾಗ ನೋಡಿದ್ದೀವಿ, ಭಾಳ ಈ ದೇಶದ ಮುತ್ಸದ್ದಿ ರಾಜಕಾರಣಿಗಳು. We can consider is very pioneer leader in this country. ಇವತ್ತು ಈ ರೀತಿಯ ಬೇಡಿಕೆ ಮಾಡ್ತಕ್ಕಂಥದ್ದು ಸರಿಯಲ್ಲ. HAL ಇರ್ತಕ್ಕಂಥ ಒಂದು ಇತಿಹಾಸ ಇದೆ. ಅದು ಮೊದಲಿಂದ ಕರ್ನಾಟಕದಲ್ಲಿ ಬೆಂಗಳೂರಿನಲ್ಲಿ ಇವತ್ತು ಮಾಡಿರ್ತಕ್ಕಂಥ ಇತಿಹಾಸ ಕಳೆದ 30-40 ವರ್ಷದಿಂದ ಇತಿಹಾಸದಲ್ಲಿದೆ. ಇವತ್ತು ಅಲ್ಲಿ ಒಯ್ಯಬೇಕು, ಅಲ್ಲಿ ಜನರಿಗೆ ಅನುಕೂಲ ಮಾಡಬೇಕಂತಕ್ಕಂಥದ್ದು ಇದು ಸರಿಯಲ್ಲ. ಅವರು ಕೇಂದ್ರ ಸರ್ಕಾರ ಅವ್ರ ಕೈಲೇ ಇದೆ. ಇನ್ನೂ ಜಾಸ್ತಿ ಗ್ರಾಂಟ್ಗಳನ್ನ ತೊಗೊಂಡ್ಬಿಟ್ಟು ಬೇರೆ ರೀತಿಯಾದಂಥ ಏನೋ ಒಂದು ಮಾಡಿದರೆ ಅಲ್ಲಿ ಜನಕ್ಕೆ ಅನುಕೂಲ ಆಗತ್ತೆ. ಇಲ್ಲಿ ಇರ್ತಕ್ಕಂಥ ಎಸ್ಟಾಬ್ಲಿಷ್ಮೆಂಟ್ನ ತೊಗೊಂಡೋಗಿ ಅಲ್ಲಿ ಮಾಡ್ತಕ್ಕಂಥದ್ದು ಇದು ಸರಿಯಲ್ಲ, ಇದರ ಖಂಡನೆ ಅಂತ ಈ ಸಂದರ್ಭಕ್ಕೆ ಹೇಳಿಕೆ ಬಯಸ್ತೇನೆ.
ಸರ್, ಸಚಿವ ಸಂಪುಟ ವಿಸ್ತರಣೆ ಏನಾದ್ರು ಆಗುತ್ತೆ ಸರ್ ಮುಂದೆ?
ಮಾಹಿತಿ ಇಲ್ಲ, ಅದು ನೀವು ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳಿಗೆ ಕೇಳಬೇಕು.
ಸರ್, ಬಿಜೆಪಿ ಅವರು ಒಬ್ಬೊಬ್ಬರೇ ಖಾಲಿ ಆಗ್ತಿದ್ರು ಮೊನ್ನೆ ಯತ್ನಾಳ್ ಅವರು ಇದ್ರು.
ಈಗ ಅವ್ರು ಯಾಕೆ ಉಚ್ಚಾಟನೆ ಮಾಡಿದರೆ ನೀವು ಅವ್ರನ್ನ ಕೇಳಿ. ನಾವು ವಿಶೇಷವಾಗಿ ಅವರೇನು ಉಚ್ಚಾಟನೆಯನ್ನು ಮಾಡಿದ್ದಾರೆ ಅವ್ರಿಗೆ ಬಿಟ್ಟಿರ್ತಕ್ಕಂಥದ್ದು.
ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ಸಿಗೆ ಬರ್ತಾರಂತೇಳಿ.
ಕಾಂಗ್ರೆಸ್ಸಿಗೆ ಬಂದರೆ ನಾವು ಮನಸ್ಪೂರ್ವಕವಾಗಿ ನಾವು ಸ್ವಾಗತ ಮಾಡ್ತೀವಿ ವೈಯಕ್ತಿಕವಾಗಿ. ಅದು ಮುಂದುಗಡೆ ಹೆಚ್ಚಾಗಿ ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಉಪಮುಖ್ಯಮಂತ್ರಿಗಳು, ಪಕ್ಷದ ಅಧ್ಯಕ್ಷರುಗಳು, ಹೈಕಮಾಂಡ್ ಅವ್ರು ಏನು ತೀರ್ಮಾನ ಮಾಡುತ್ತೆ ಅದಕ್ಕೆ ನಾವು ಬದ್ಧ.
Yes sir.
ಇಲಾಖೆ ಏನು ಸೂಚನೆ ಕೊಟ್ಟಿದೆ, ಈ ಬಾರಿ ಮುಂಗಾರು ಹೆಚ್ಚು ಮಳೆ ಆಗ್ಬೋದು ಅನ್ನೋಂಥ ನಿರೀಕ್ಷೆಯನ್ನು ಕೊಟ್ಟ ನಂತರ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು, ಉಪಮುಖ್ಯಮಂತ್ರಿ DK Shivakumar ಸಾಹೇಬರು ಎಲ್ಲ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಎಲ್ಲ ಶಾಸಕರಿಗೆ ನಿಮ್ಮ ನಿಮ್ಮ ಏರಿಯಾದಾಗ ಏನು ಸಂಬಂಧ ಪ್ರಿಕಾಷನರಿ ಎಲ್ಲ ರೆಡಿ ಇಟ್ಕೋಬೇಕು ಅಂತಿದ್ರು. ಇವತ್ತು ಮಾಕ್ ಡ್ರಿಲ್ ಮಾಡೋದ್ರ ಮೂಲಕ ಒಂದು ನಾವು ಸ್ಯಾಂಪಲ್ ವ್ಯವಸ್ಥೆನ ನಾವು ಮಾಡ್ಕೊಂಡ್ವಿ. ಪ್ರತಿ ವರ್ಷ ಈ ಸಮಸ್ಯೆ ಬರ್ತಂತ ತಿಳ್ಕೊಂಡು ಹೇಳಿ ವಿಧಾನಸಭೆಯಲ್ಲಿ ಬಡ್ದಾಡಿ ಫಸ್ಟ್ ಟೈಮ್ ಬಜೆಟ್ನಲ್ಲಿ 100 ವರ್ಷದ ಸಮಸ್ಯೆ ಇದಕ್ಕೆ 200 ಕೋಟಿ ರೂಪಾಯಿ ಬೆಣ್ಣೆಹಳ್ಳ ಫ್ಲ್ಯಾಶ್ ಫ್ಲಡ್ಡನ್ನು ತಡೀಲಿಕ್ಕೆ ಇವತ್ತು ದುಡ್ಡು ಕೊಟ್ಟರೆ ಅದು ಇಷ್ಟೊಳಗೆ ಕೆಲಸ ಸ್ಟಾರ್ಟ್ ಮಾಡಬೇಕಿತ್ತು ನಾವು. ಆದರೆ ಟೆಂಡರ್ ಪ್ರೊಸೆಸ್ ಆಗಕ್ಕೆ ಲೇಟ್ ಆಯಿತು. ಈ ಮಳೆ ಅರ್ಲಿ ಪ್ರಾರಂಭ ಆಗಿದೆ. ಮಳೆಗಾಲ ಮುಗಿದಕ್ಕೆ ಅದು ಸ್ಟಾರ್ಟ್ ಮಾಡ್ತಕ್ಕಂಥದ್ದು 100ಕ್ಕೆ 101 ನಾನು ತೀರ್ಮಾನ ಮಾಡಿದ್ದೀನಿ. ಆದರೂ ಕೂಡ ಎರಡನೇ ಹಂತ ತುಪ್ರಿ ಹಳ್ಳಕ್ಕೆ 162 ಕೋಟಿ ರೂಪಾಯಿ ಅನುದಾನಕ್ಕೆ ಮೊನ್ನೆ ಮಂಜೂರಾತಿ ಕೊಟ್ಟರೆ ಅದನ್ನು ಕೂಡ ಟೆಂಡರ್ ಕರೆಯಾಗತ್ತೀವಿ. ಈ ದೊಡ್ಡ ನಮ್ಮ ಇದ್ರ ಕೂಡ 56 ಹಳ್ಳಗಳದಾವೆ. ಬೆಣ್ಣೆ ಹಳ್ಳ ತುಪ್ರಿ ಹಳ್ಳಕ್ಕೆ ಬಂದು ಸೇರ್ತಕ್ಕಂಥ 56ಗಳನ್ನ ಅವನ್ನ ಹೆಂಗೆ ಈ ಸುಧಾರಣೆ ಮಾಡ್ಬೇಕಂತ ಒಂದು ದೊಡ್ಡ ಈ ಸಮಸ್ಯೆ ಇದೆ. ಅದಕ್ಕೆ ಪೂರಕವಾಗಿ 1600 ಕೋಟಿ ಬೆಣ್ಣೆ ಹಳ್ಳಕ್ಕೆ ಬೇಕೀಗ. ಅದಕ್ಕಿಂತ ದೊಡ್ಡ ಪ್ರಮಾಣದ ದುಡ್ಡು ಬೇಕಾ ಕೇಂದ್ರ ಸರ್ಕಾರ ನೆರವು ಕೊಡ್ತೀವಿ. ಪ್ರಹ್ಲಾದ್ ಜೋಶಿ ಸಾಹೇಬ್ರಿಗೂ ಮನವಿ ಮಾಡ್ತೇನೆ. ಹೆಚ್ಚು ಅನುದಾನ ತಂದು ಇದನ್ನ ಅಭಿವೃದ್ಧಿ ಮಾಡ್ತೀವಿ. ಬರೀ ಚರ್ಚೆಗಿಡಂಗಿಲ್ಲ, ಪ್ರತಿ ವರ್ಷ ನೋಡೋದಲ್ಲ, ವರ್ಷಕ್ಕೆ ವರ್ಷಕ್ಕೆ ಏನು ಡೆವಲಪ್ ಮಾಡ್ಬೇಕು ಅದನ್ನ ಮಾಡ್ತೀವಿ.